ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಶಾಖ ಹೇಳಿದ ಮಾತುಗಳನ್ನೆಲ್ಲ ಅಡ್ಡ ನಿಂತ್ಕೊಂಡು ಕೇಳಿಸ್ಕೊಂಡ ಚಾರು ಬೇಜಾರಿಂದ ಈಚೆ ಬಂದು ಕೂತ್ಕೊಂಡು ಅಳ್ತಾ, ನನ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೊಂಡ್ಯಾ, ಇಷ್ಟಕ್ಕೂ ನಾನ್ಯಾಕೆ ಅಳಬೇಕು, ಕಾಲ ಸರಿ ಇಲ್ಲ ಅಂತ ನಾಟಕ ಮಾಡಿದ್ಯಲ್ಲ, ಅದೇ ಕಾಲ್ಗಳಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ಮುಡಿ ಕೊಟ್ಟಿದ್ದಕ್ಕೆ ನನ್ನ ಅಂದ ಹಾಳಾಯಿತು ಅಂತ ಹೇಳಿದ್ಯಲ್ಲ, ನೀನು ನನಗೆ ಮೋಸ ಮಾಡಿದೆ, ಆ ಮೋಸದಿಂದನೇ ನಿನಗೆ ನಾನು ಉತ್ತರ ಕೊಡ್ತೀನಿ, ಆವಾಗಲೇ ನಿನಗೆ ಅರ್ಥ ಆಗೋದು, ಅರ್ಥ ಮಾಡಿಸ್ತೀನಿ ಅಂತ ರೂಮಿಗೆ ಬಂದು ರಾಮಾಚಾರಿ ಕೊಟ್ಟಿರೋ ವಿಗ್ನ ತಲೆಗೆ ಹಾಕ್ಕೊಂಡು ವೈಶಾಖ, ಇನ್ಮುಂದೆ ನಿನ್ನ ಪಾಲಿಗೆ ನಾನು ರಾಮಾಚಾರಿ ಹೆಂಡತಿ ಚಾರು ಅಲ್ಲ, ಹಳೆ ಚಾರು ಅಂತ ಬರ್ತಾಳೆ. ಈಚೆ ಅಡುಗೆ ಮನೆಯಲ್ಲಿ ರಾಮಾಚಾರಿ ಅಡುಗೆ ಮಾಡ್ತಿರ್ತಾನೆ. ಆಗ ಚಾರು ಹೋಗಿ ಅವನ ಮುಂದೆ ನಿಂತಾಗ ವಿಗ್ ಹಾಕ್ಕೊಂಡಿರೋದನ್ನು ರಾಮಾಚಾರಿ ಆಶ್ಚರ್ಯದಿಂದ ನೋಡಿ, ರೀ ಏನ್ರಿ ಅಂತಾನೆ. ನೀನು ಹೇಳಿದ್ದು ಕರೆಕ್ಟ್ ರಾಮಾಚಾರಿ, ನಾನು ಮುಡಿ ಕೊಟ್ಟಾಗಿದೆ, ಅಕ್ಕನಿಗೆ ಕಾಲು ಸರಿ ಹೋಗೋವರೆಗೂ ನಾನು ಹೀಗೆ ಇರ್ತೀನಿ ಅಂದರೆ ಆ ದೇವರಿಗೆ ನಾನು ಬ್ಲ್ಯಾಕ್ಮೇಲ್ ಮಾಡಿದ ಹಾಗೆ. ನೀನು ಹೇಳಿದ್ದೆಲ್ಲ ಎಷ್ಟು ಕರೆಕ್ಟಾಗಿರುತ್ತೆ ರಾಮಾಚಾರಿ, ದೇವರು ಎಲ್ಲ ಮಾಡಿರಲ್ಲ, ಅರ್ಧ ಮಾಡಿರ್ತಾನೆ, ಮಿಕ್ಕಿದ್ದನ್ನ ಅರ್ಧನ ನಾವು ಮಾಡ್ಕೊಳ್ಳಿ ಅಂತ ಬಿಡ್ತಾನೆ ಅಂತಾಳೆ ಚಾರು. ಅದು ನಿಮಗೆ ಅರ್ಥ ಆಯ್ತಲ್ಲ, ನನಗೆ ಸಂತೋಷವಾಯಿತು ಅಂತಾನೆ ರಾಮಾಚಾರಿ. ಹೌದು ರಾಮಾಚಾರಿ, ಕೆಲವೊಂದು ವಿಷಯಗಳು ತಡವಾಗಿ ಅರ್ಥ ಆಗೋದು ಅಂತೆಲ್ಲ ಚಾರು ಹೇಳ್ತಾಳೆ. ಆಗ ಅಮ್ಮ ಬಂದು ರಾಮಾಚಾರಿ ಅಂತ ಕರೆದು ಚಾರುನ ನೋಡಿ ಖುಷಿಯಿಂದ ಚಾರು ಇದು ಅಂತಾರೆ. ನಿಮ್ಮ ಮಗ ತಂದು ಕೊಟ್ಟಿದ್ದು ವಿಗ್ ಅಂತಾಳೆ ಚಾರು. ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಾರೆ ಅತ್ತೆ. Thank you ಅತ್ತೆಮ್ಮ ಅಂತಾಳೆ ಚಾರು. ಇದ್ದಕ್ಕಿದ್ದ ಹಾಗೆ ವಿಗ್ ಹಾಕ್ಕೊಂಡು ಬಂದು ವಿಚಿತ್ರವಾಗಿ ಮಾತಾಡ್ತಿದ್ದೀರಲ್ಲ ಅಂತಾನೆ ರಾಮಾಚಾರಿ. ಕೆಲವು ವಿಚಾರಗಳು ಇದ್ದಕ್ಕಿದ್ದ ಹಾಗೆ ನಿರ್ಧಾರ ಆಗುತ್ತೆ ಅಲ್ವಾ, ಈ ನಾಟಕದ ವಿಗ್ ಹಾಕಿರೋದು ಒಂದು ದೊಡ್ಡ ನಾಟಕನ ತೆರೆ ಎಳೆಯೋದಕ್ಕೆ, ಮೋಸದಿಂದ ಕತ್ತಿ ಮಸೀತಿರೋರಿಗೆ ಮೋಸದಿಂದನೇ ಉತ್ತರ ಕೊಡೋದಕ್ಕೆ ಅಂತಾಳೆ ಚಾರು. ಏನು ಹೇಳ್ತಿದ್ಯಾ ಅಂತಾನೆ ರಾಮಾಚಾರಿ. ಎಷ್ಟು ಪ್ರೀತಿಯಿಂದ ವಿಗ್ ತಂದು ಕೊಟ್ಟಿದ್ದೀರಿ, ಹಾಕ್ಕೊಂಡಿದ್ದೀನಿ, ಹೇಗಿದೆ ಅಂತ ಹೇಳೋದು ಬಿಟ್ಟು ಏನು ಅಂತ ಕೇಳ್ತಿದ್ದೀರಲ್ಲ, thanks Ramachari. ನಿನ್ನ ಅಡುಗೆ ಕೆಲಸ ಎಷ್ಟರ ಮಟ್ಟಿಗಾಯಿತು ಅಂತಾಳೆ ಚಾರು. ಹಾಂ, ಈಗ ಶುರುವಾಗಿದೆ ಅಂತಾನೆ ರಾಮಾಚಾರಿ. ನಾನು ಶುರು ಮಾಡಬೇಕು ಸೇವೆನ ಅಂತ ಎಣ್ಣೆ ಕಾಯಿಸೋಕೆ ಇಡ್ತಾಳೆ ಚಾರು. ಯಾಕೆ ಎಣ್ಣೆ ಅಂತಾನೆ ರಾಮಾಚಾರಿ. ಅಕ್ಕಂಗೆ ಕಾಲು ಮಸಾಜ್ ಮಾಡಬೇಕಲ್ವಾ, ಎಣ್ಣೆ ಬಿಸಿಯಾಗಲಿ ಬರ್ತೀನಿ ಅಂತ ಚಾರು ಹೋಗ್ತಾಳೆ. ಈಚೆ ವೈಶಾಖ ಲಾನ್ನಲ್ಲಿ ವೀಲ್ ಚೇರ್ನ ಇಲ್ಲಿ ಬಂದು ನಿಂತ್ಕೊಂಡು ಕೂತು ಕೂತು ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿದೆ. ಈ ಮನೆಯವರಿಗೆಲ್ಲ ಚೆನ್ನಾಗಿ ಎಣ್ಣೆಲಿ ಕರ್ದಿದ್ದು ತುಪ್ಪದಲ್ಲಿ ಕರ್ದಿದ್ದು ತಿನ್ನಿಸಿ ತಿನ್ನಿಸಿ ತೂಕ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಹೀಗೆ ಇದ್ದರೆ ಆಗಲ್ಲ, ತೂಕನ ಕಡಿಮೆ ಮಾಡಿಸ್ಕೊಳ್ಳೇಬೇಕು, ಆ ಚಾರು ಕೈಲಿ ಸೇವೆ ಮಾಡಿಸ್ಕೊಳ್ಳೇಬೇಕು ಅಂತ ಎಕ್ಸಸೈಸ್ ಮಾಡ್ತಾ ನಿಂತಿರ್ತಾಳೆ. ಆಗ ಚಾರು ದೂರದಿಂದ ಅವಳನ್ನೇ ನೋಡ್ತಾ, ಒಂದೇ ಮುಖ ಆದರೆ ಅದೆಷ್ಟು ಮುಖವಾಡ, ಎಷ್ಟು ನಾಟಕ, ನನ್ನ ಮೇಲಿನ ಸಿಟ್ಟಿಂದ ನೀನು ಇಷ್ಟೆಲ್ಲ ಮಾಡಿಬಿಟ್ಟೆ, ತಪ್ಪು ಮಾಡಿರೋ ನಿನಗೆ ಇಷ್ಟು ಸಿಟ್ಟಿರಬೇಕಾದ್ರೆ ಏನು ಮಾಡದೇ ಇರೋ ನನಗೆ ಎಷ್ಟು ಸಿಟ್ಟಿರಬೇಡ, ನಿನ್ನ ನಂಬದೆ ನಿನಗೆ ಒಳ್ಳೇದಾಗಲಿ ಅಂತ ಬಯಸದೇ ಇರೋ ಬರೀ ಸೇವೆಗಳನ್ನೆಲ್ಲ ಮಾಡಿದೆ, ನನ್ನ ಪ್ರೀತಿಸೋರ ಮನಸ್ಸಿಗೆ ನೋವಾದರೂ ಪರವಾಗಿಲ್ಲ ಅಂತ ಮುಡಿ ಕೊಟ್ಟೆ, ಆದರೆ ನೀನು ಮಾಡಿದ್ದು ಆಟದಲ್ಲಿ ನಿನ್ನ ಟರ್ಮ್ ಮುಗೀತು, ಈಗ ನನ್ನ ಟರ್ಮ್ ಶುರು, ಈ ಚಾರು ಎಫೆಕ್ಟ್ ಹೇಗಿರುತ್ತೆ ಅಂತ ನೋಡ್ತಿರು ಅಂತ ಹಿಂದಿನಿಂದ ಬಂದು ವೀಲ್ ಚೇರ್ನ ಆಚೆ ತಂದು ಇಟ್ಟು ಅಲ್ಲಿಂದ ಚಾರು ಹೋಗ್ತಾಳೆ. ಈಗ ವೈಶಾಖ ಆ ಚೇರ್ ಮೇಲೆ ಕೂತು ಕಾಲೆಲ್ಲ ಹಿಡ್ಕೊಂಡ್ಬಿಟ್ಟಿದೆ, ಸಿಕ್ಕಾಪಟ್ಟೆ ನೋವು ಅಂತ ಎಕ್ಸಸೈಸ್ ಮಾಡ್ತಾಳೆ. ಚಾರು ಬೇಕು ಅಂತಲೇ ಅಕ್ಕ ಅಕ್ಕ ಅಂತ ಕೂಗ್ತಾಳೆ. ಆಗ ವೈಶಾಖ ಅಯ್ಯಯ್ಯೋ ಅಂತ ಹಿಂದ್ಗಡೆ ವೀಲ್ ಚೇರ್ ಇದೆ ಅಂತ ಕೂತ್ಕೊಳ್ಳೋಕೆ ಹೋಗಿ ಬೀಳ್ತಾಳೆ. ಅಯ್ಯಮ್ಮ ಅಯ್ಯಕ್ಕ ಅಂತ ಕೂಗ್ತಾಳೆ. ಯಾಕೆ ಬಿದ್ದೋಗಿದ್ಯಾ ಅಂತ ಚಾರು ಬರ್ತಾಳೆ. ಆಗ ವೈಶಾಖ ಶಾಕ್ನಿಂದ ಚಾರುನ ನೋಡ್ತಾಳೆ. ಚಾರು ನಿನ್ನ ಕೂದಲು ಅಂತಾಳೆ. ಇದಾ ರಾಮಾಚಾರಿ ವಿಗ್ ತಂದು ಕೊಟ್ಟ, ಅದಕ್ಕೆ ಹಾಕ್ಕೊಂಡೆ ಅಂತಾಳೆ ಚಾರು. ವಿಗ್ ತಂದು ಕೊಟ್ಬಿಟ್ನಾ ಅಂತಾಳೆ ವೈಶಾಖ. ಹೌದಕ್ಕ, ಪ್ರೀತಿಯಿಂದ ತಂದಾಗ ಬೇಡ ಅನ್ನೋಕ್ಕಾಗತ್ತಾ, ಚೆನ್ನಾಗಿದೆ ಅಲ್ವಾ? ಪಾಪ ನೀನೀಗ ಈ ನೋವಲ್ಲಿ ಅಂದ ಚಂದ ಎಲ್ಲ ಎಲ್ಲಿ ಗೊತ್ತಾಗುತ್ತೆ ಹೇಳು. ಅದು ಸರಿ, ಯಾಕೆ ಬಿದ್ದು ಒದ್ದಾಡ್ತಿದ್ಯಾ? ಇನ್ನು ಜೀವಮಾನದಲ್ಲಿ ಕಾಲು ಬರಲ್ಲ, ನಡೆಯೋಕ್ಕಾಗಲ್ಲ, ತೆವಳ್ಕೊಂಡಾದರೂ ಹೇಗೆ ಹೋಗೋಣ ಅಂತ ಪ್ರಾಕ್ಟೀಸ್ ಮಾಡ್ತಿದ್ಯಾ? ಹಾಗಂದ್ಕೋಬೇಡ, ನಿನಗೆ ಕಾಲು ಬರೋದಕ್ಕೆ ಈ ಚಾರು ಯಾವ ಸೇವೆ ಬೇಕಾದರೂ ಮಾಡ್ತಾಳೆ, ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತಾಳೆ ಚಾರು. ಇಲ್ಲ ಚಾರು, ನೀನು ನನಗೋಸ್ಕರ ಹರಕೆ ಕಟ್ಕೊಂಡಿದ್ದೆ ಅಲ್ವಾ, ನನ್ನ ಕಾಲು ಸರಿ ಹೋಗಬೇಕು ಅಂದರೆ ನಾನು ಸ್ವಲ್ಪ ಪ್ರಯತ್ನ ಪಡಬೇಕಲ್ವಾ ಅಂತ ಪ್ರಯತ್ನ ಪಡುವಾಗ ಬಿದ್ದುಬಿಟ್ಟೆ ಕಣೆ, ಅದಕ್ಕೆ ತೆವಳ್ತಾ ತೆವಳ್ತಾ ಎದ್ದೇಳೋಕೆ ಪ್ರಯತ್ನ ಪಡ್ತಿದ್ದೆ ಅಂತಾಳೆ ವೈಶಾಖ. ಒಂದೆರಡು ಸಲ ಆಮೇಲೆಲ್ಲ ಸರಿ ಹೋಗುತ್ತೆ, ಬಾ ಕೂರಿಸ್ತೀನಿ ಅಂತ ಅವಳನ್ನು ಎತ್ತಿ ಅರ್ಧಕ್ಕೆ ಬಿಡ್ತಾಳೆ ಚಾರು. ಅಯ್ಯೋ ಸೊಂಟ ಆಲ್ರೆಡಿ ಬಿದ್ದು ನೋವಾಗಿತ್ತು, ಈಗ ಮುರಿದೇ ಹೋಯಿತು ಸೊಂಟ ಅಂತಾಳೆ ವೈಶಾಖ. ತಿಂದು ತಿಂದು ದಪ್ಪ ಆಗಿದೆ ಅಲ್ವಾ, ಅದಕ್ಕೆ ಎತ್ತೋಕ್ಕಾಗಲಿಲ್ಲ, ಬಾ ಅಂತ ಕೂರಿಸಿ ಎಣ್ಣೆ ಮಸಾಜ್ ಮಾಡೋಕ್ಕೆ ಎಣ್ಣೆ ತರ್ತೀನಿ ಅಂತ ಚಾರು ಹೋಗ್ತಾಳೆ. ಅಯ್ಯೋ ಬಿದ್ದು ಮೊದಲೇ ಸೊಂಟ ನೋವಾಗಿತ್ತು, ಇವಳು ಬೀಳಿಸಿ ಮತ್ತಿಷ್ಟು ನೋವು ಆಯಿತು, ವಿಗ್ ಹಾಕ್ಕೊಂಡು ಮತ್ತಿಷ್ಟು ಹೊಟ್ಟೆ ಉರಿಸ್ತಾಳಿದ್ದಾಳಲ್ಲಪ್ಪ ಅಂತಾಳೆ ವೈಶಾಖ. ಈಚೆ ರಾಮಾಚಾರಿ ಕೊಡು ನಾನು ಮಾಡ್ತೀನಿ ಅಂತಾಳೆ. ಆಗ ರಾಮಾಚಾರಿ ಹಾಯಾಗಿ ಕೂತಿರು ನೀನು ಅಂತ ಹಾಡನ್ನು ಹೇಳ್ತಾ ಚಾರುನ ಕೂರಿಸ್ತಾನೆ. ರಾಮಾಚಾರಿ ಗಂಡಸರು ಏನು ಅಡುಗೆ ಮಾಡೋದು ಅಂತ ಕೆಳಗಿಳಿತಾಳೆ ಚಾರು. ಮತ್ತೆ ಹಾಡನ್ನು ಹೇಳಿ ರಾಮಾಚಾರಿ ಅವಳನ್ನು ಕೂರಿಸ್ತಾನೆ. ಆಗ ಚಾರು ನಗ್ತಾಳೆ. ಮತ್ತೆ ಹಾಡು ಹೇಳ್ತಾನೆ ರಾಮಾಚಾರಿ. ಚಾರು ಮೇಡಮ್ ನಿಮ್ಮ ಎಣ್ಣೆ ಕುದೀತಿದೆ ಅಂತಾನೆ ರಾಮಾಚಾರಿ. ಅಕ್ಕ ನಿನ್ನ ಕಾಲು ಇವತ್ತೇ ಸರಿ ಮಾಡ್ತೀನಿ ನೋಡ್ತಿರು ಅಂತ ಬಿಸಿ ಬಿಸಿ ಎಣ್ಣೆನ ಚಾರು ತಗೊಂಡೋಗ್ತಾಳೆ. ಈಚೆ ಅಯ್ಯೋ ಅಮ್ಮ ಅಂತ ವೈಶಾಖ ಹೇಳ್ತಿರುವಾಗ ರುಕ್ಕು ಏನಾಯ್ತಕ್ಕ ಅಂತಾಳೆ. ವೀಲ್ ಚೇರ್ ಇತ್ತು ಅಂತ ಕೂರೋಕೆ ಹೋಗಿ ಸೊಂಟ ಮುರಿದು ಹೋಯ್ತು, ಆ ದರಿದ್ರದವಳು ಕೂಗಿದ್ಲು ಅಂತ ವೀಲ್ ಚೇರ್ ಇದೆ ಅಂತ ಕೂರೋಕೆ ಹೋದೆ, ಡಮಾರ್ ಅಂತ ಬಿದ್ದೆ ಅಂತಾಳೆ ವೈಶಾಖ. ಡಾಕ್ಟರ್ ಹತ್ರ ಹೋಗ್ಬೇಕಕ್ಕ ಅಂತಾಳೆ ರುಕ್ಕು. ಬೇಡ ಚಾರು ಹತ್ರ ಮಸಾಜ್ ಮಾಡ್ಕೋತೀನಿ ಅಂತಾಳೆ ವೈಶಾಖ. ಆಗ ಚಾರು ಬರ್ತಾಳೆ. ನಿನ್ನ ಬಗ್ಗೆ ಹೇಳ್ತಿದ್ವಿ, ದೇವತೆ ಥರ ಬಂದೆ ಕಣೆ ನೀನು ಅಂತಾಳೆ ವೈಶಾಖ. ಒಳ್ಳೆಯವರನ್ನ ದೇವತೆ ಅಂತಾರೆ, ನಾನು ನಿಮಗೆ ಅಷ್ಟು ಒಳ್ಳೆಯವಳ ಅಕ್ಕ, ನೀನೇ ಹೇಳು ಅಂತಾಳೆ ಚಾರು. ಚಾರು ನೀನು ತುಂಬ ಒಳ್ಳೆಯವಳು ಕಣೆ ಅಂತಾಳೆ ವೈಶಾಖ. ಅದು ನೀನು ನಾಟಕ ಆಡ್ತಿದ್ದೀಯ ಅಂತ ಗೊತ್ತಾಗೋವರೆಗೂ. ಈಗ ನಾನು ಹೊಸ ಚಾರು ಅಲ್ಲ ವೈಶಾಖ, ಬೆಂಕಿ ಥರ ಇದ್ದ ಹಳೆ ಚಾರು ಹೇಗೆ ಚುರುಕು ಮಾಡಿಸ್ತೀನಿ ನೋಡ್ತಿರು ಅಂತ ಮನಸ್ಸಲ್ಲೇ ಅನ್ಕೋತಾಳೆ ಚಾರು. ಮೊದಲು ರೆಗ್ಯುಲರಾಗಿ ಮಾಡೋ ಮಸಾಜ್ ಮಾಡ್ತೀನಿ ಅಂತ ಮಸಾಜ್ ಮಾಡ್ತಾ ಸೆನ್ಸ್ ಬಂತ ಅಕ್ಕ ಅಂತಾಳೆ. ಏನೂ ಗೊತ್ತಾಗ್ತಿಲ್ಲ ಅಂತಾಳೆ ವೈಶಾಖ. ನೋಡ್ತೀನಿ ನೋಡ್ತೀನಿ ಅಂತ ಬಿಸಿ ಎಣ್ಣೆನ ಸ್ಪೂನಲ್ಲಿ ಕಾಲ ಮೇಲೆ ಹಾಕ್ತಾಳೆ ಚಾರು. ಅಮ್ಮ ಅಂತ ವೈಶಾಖ ಹೋಗ್ತಾಳೆ. ಅಕ್ಕ ನಿನ್ನ ಕಾಲಿಗೆ ಸೆನ್ಸ್ ಬಂತಾ ಅಂತಾಳೆ ಚಾರು. ಇಲ್ಲ ಕಣೆ, ಅದು ಸೊಂಟ ನೋವು ಅಂತಾಳೆ ವೈಶಾಖ. ಸರಿ ಎಣ್ಣೆ ಹಾಕಾಯ್ತಲ್ಲ ಹೋಗು ಅಂತಾಳೆ ವೈಶಾಖ. ಇಲ್ಲ ಅಕ್ಕ, ಇಷ್ಟು ಎಣ್ಣೆನೂ ಹಾಕಬೇಕು, ಇದು ಮಸಾಜ್ ಮಾಡೋ ಎಣ್ಣೆ ಅಲ್ಲ, ಹಚ್ಚೋ ಎಣ್ಣೆ ಅಷ್ಟೇ ಅಂತಾಳೆ ಚಾರು. ಇಷ್ಟೇ ಎಣ್ಣೆನಾ ಅಂತಾಳೆ ವೈಶಾಖ. ಏನೂ ಆಗಲ್ಲ ಇರು ಅಂತ ಈಚೆ ಕಾಲಿಗೆ ಬಿಸಿ ಎಣ್ಣೆನ ಹಾಕ್ತಾಳೆ ಚಾರು. ಆಗ ರುಕ್ಕುನು ಕೂಗ್ತಾಳೆ. ರುಕ್ಕು ನಿನಗೇನಾಯಿತು ಅಂತಾಳೆ ಚಾರು. ಅಕ್ಕ ಗಟ್ಟಿಯಾಗಿ ಕೈ ಹಿಡ್ಕೊಂಡ್ಲು ಅದಕ್ಕೆ ಅಂತಾಳೆ ರುಕ್ಕು. ಈಚೆ ಬಾ ನಿಂತ್ಕೋ ಅಂತ ಚಾರು ಬಿಸಿ ಬಿಸಿ ಎಣ್ಣೆನ ಕಾಲ ಮೇಲೆ ಹಾಕ್ತಾನೆ ಇರ್ತಾಳೆ. ಅಮ್ಮ ಬಿಸಿ ಅಂತಾಳೆ ವೈಶಾಖ. ಸೆನ್ಸ್ ಇಲ್ಲದೆ ಹೇಗೆ ಬಿಸಿ ಅಂತ ಇದೆಯಾ ಅಕ್ಕ ಅಂತಾಳೆ ಚಾರು. ಅದು ಬಿಸಿ ಹಬೆ ಕಣೆ, ಕಣ್ಣುವರೆಗೂ ಬಿಸಿ ತಾಗ್ತಿದೆ ಅಂತಾಳೆ ವೈಶಾಖ. ಬಿಸಿ ಇಲ್ಲ ಅಕ್ಕ, ಹದವಾಗಿದೆ, ಕರೆಕ್ಟಾಗಿದೆ ಅಂತಾಳೆ ಚಾರು. ಬಿಸಿ ಎಣ್ಣೆ ನೋವು ತಡೆಯೋಕ್ಕಾಗದೆ ಅಮ್ಮ ನೋವು ಸೊಂಟ ಅಂತಾಳೆ ವೈಶಾಖ. ಅಯ್ಯೋ ಪಾಪಿ, ಎಷ್ಟು ಬಿಸಿ ಅಂತ ನೀನು ನೋಡೂ ಇಲ್ಲ, ನಾನು ಹೇಳೋ ಹಾಗೂ ಇಲ್ಲ ಅಂತ ಮನಸ್ಸಲ್ಲೇ ಬೈಕೋತಾಳೆ. ಅಕ್ಕ ಸೊಂಟಕ್ಕೆ ಹಚ್ತೀನಿ ಅಂತಾಳೆ ಚಾರು. ಬೇಡ, ಎಲ್ಲ ಹೊರಟೋಯ್ತು, ಈಗ ಆರಾಮಾಗಿದ್ದೀನಿ, ಹೋಗು ಅಂತಾಳೆ ವೈಶಾಖ. ಆಮೇಲೆ ಮಸಾಜ್ ಮಾಡೋ ಎಣ್ಣೆ ತರ್ತೀನಿ ಅಂತ ಚಾರು ಹೋಗ್ತಾಳೆ. ಆಗ ವೈಶಾಖ ಅಮ್ಮ ಉರಿ ಉರಿ ಅಂತ ಎದ್ದು ನಿಂತ್ಕೊಂಡು ಕುಣಿತಾಳೆ. ಅಕ್ಕ ಮೆತ್ತಗೆ ಅಂತಾಳೆ ರುಕ್ಕು. ಆಗ ವೈಶಾಖ ಪುನಃ ವೀಲ್ ಚೇರಲ್ಲಿ ಕೂತ್ಕೋತಾಳೆ. ಈಚೆ ಚಾರು ಅಡುಗೆ ರೆಡಿನ ರಾಮಾಚಾರಿ ಅಂತಾಳೆ. ರೆಡಿಯಾಗಿದೆ, ರುಚಿ ನೋಡಿ ನೀವು ಹೇಳಬೇಕು ಅಂತಾನೆ ರಾಮಾಚಾರಿ. ಪ್ರೀತಿಯಿಂದ ಮಾಡಿದರೆ ರುಚಿ ಅದ್ಭುತವಾಗಿರುತ್ತೆ ಅಂತಾಳೆ ಚಾರು. ಟೇಸ್ಟ್ ಮಾಡಿ ಅಂತಾನೆ ರಾಮಾಚಾರಿ. ಚಾರು ಎರಡು ಮೂರು ಅಡುಗೆನ ರುಚಿ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.